ಭೀಕರ ಬರಗಾಲದ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿಗಾಗಿ ಕೆಆರ್ಎಸ್ ಜಲಾಶಯದಿಂದ ನಾಲೆಗಳಿಗೆ ನೀರು ಹರಿಸಿ ಕೆರೆಕಟ್ಟೆಗಳನ್ನು ತುಂಬಿಸುವಂತೆ ಒತ್ತಾಯಿಸಿ ಮದ್ದೂರು ತಾಲೂಕಿನ ಮರಿಲಿಂಗನದೊಡ್ಡಿಯಲ್ಲಿ ಗ್ರಾಮದ ಜನತೆ ಉಪವಾಸ ಸತ್ಯಾಗ್ರಹ ನಡೆಸಿದರು. ಗ್ರಾಮದ ಮುಖ್ಯ ರಸ್ತೆಯ ಬಸ್ ನಿಲ್ದಾಣದ ಬಳಿ ಮರಿಲಿಂಗನದೊಡ್ಡಿ ಮತ್ತು ಸುತ್ತಮುತ್ತಲ ಗ್ರಾಮದ ಜನತೆ ಉಪವಾಸ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಮಳೆ ಕೊರತೆಯಿಂದ ನೀರಿನ ಅಭಾವ ಎದುರಾಗಿದ್ದರೆ ಜನ ಜಾನುವಾರುಗಳಿಗೆ ಕುಡಿಯುವ ನೀರು ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೀರಿನ ಕೊರತೆ ಇರುವುದರಿಂದ ರೈತರು ಹೊಸ ಬೆಳೆ ಹಾಕಬಾರದು ಎಂದು ಆಳುವ ಸರ್ಕಾರ ನಿರ್ಬಂಧ ಹಾಕಿದ್ದರಿಂದ ಯಾವುದೇ ರೈತರು ಹೊಸ ಬೆಳೆ ಹಾಕಿರುವುದಿಲ್ಲ. ಇರುವ ನೀರೆಲ್ಲವನ್ನು ತಮಿಳುನಾಡಿಗೆ ಹರಿಸಿದ ಪರಿಣಾಮ ಕೃಷ್ಣರಾಜಸಾಗರ ಜಲಾಶಯದಲ್ಲಿ ನೀರಿನ ಪ್ರಮಾಣ ಕಡಿಮೆ ಇದೆ. ಬೆಳೆದು ನಿಂತಿರುವ ಬೆಳೆ ರಕ್ಷಣೆ ಹಾಗೂ ಕುಡಿಯುವ ನೀರಿಗಾಗಿ ತೊಂಬತ್ತು ಅಡಿ ಇದ್ದಾಗ ನಾಲೆಗಳಿಗೆ ಒಂದು ಕಂತು ನೀರು ಬಿಡಬೇಕಾಗಿತ್ತು. ಆದರೆ ರಾಜ್ಯ ಸರ್ಕಾರ ನಾಲೆಗಳಿಗೆ ನೀರು ಹರಿಸದೆ ತೊಂದರೆ ಮಾಡಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಮಂಡ್ಯ ಜಿಲ್ಲೆಗೆ ಮಲತಾಯಿ ಧೋರಣೆ ಮಾಡಿ ತಮಿಳುನಾಡಿಗೆ ನೀರು ಹರಿಸುವ ಮುಖಾಂತರ ನಮ್ಮ ಜಿಲ್ಲೆಯ ಜನಕ್ಕೆ ಈ ಅನಾಥ ಪರಿಸ್ಥಿತಿ ಕಾರಣ ಆಗಿದೆ. ಆ ಒಂದು ಕಾರಣದಿಂದ ನಾವು ಕೆರಗೋಡು ಹೋಬಳಿ ಮರ್ಲಿಂಗದೊಡ್ಡಿ ಮತ್ತು ಹೊಸಮುದೊಡ್ಡಿ ಗ್ರಾಮಸ್ಥರು ಸೇರಿ ಜಿಲ್ಲಾಡಳಿತನ ಎಚ್ಚರಿಸಿ ಮತ್ತು ಸರ್ಕಾರಕ್ಕೆ ಈ ಮೂಲಕ ಈ ಮೂಲಕ ಮನವಿ ಮಾಡೋದಿಷ್ಟ. ಏನು ಜನ ಜಾನುವಾರುಗಳಿಗೆ ನೀವೇನು ಆದೇಶ ಹೊರಡಿಸಿದ್ರೆ ಸರ್ಕಾರ ಅದಕ್ಕೆ ಧ್ವನಿಗೂಡಿಸಿ ರೈತ ಬೆಳೆ ಒಡ್ಡಿಲ್ಲ, ಸ್ಟ್ಯಾಂಡಿಂಗ್ ಕ್ರಾಪ್ಗಳಿಗೆಲ್ಲ ನಾವು ನೀರು ಕೇಳ್ತಾ ಇರೋದು. ಜನ ಜಾನುವಾರುಗಳಿಗೆ ಜಿಲ್ಲೆಯಲ್ಲಿ ಹೈನುಗಾರಿಕೆನ ಮ್ಯಾಕ್ಸಿಮಮ್ ನಂಬ್ಕೊಂಡಿರುವಂಥ ರೈತಾಪಿ ವರ್ಗದ ಜನ ಇವತ್ತು ಜನ ಜಾನುವಾರುಗಳು ನೀರು ಇಲ್ಲದೆ ಸಾಯ್ತಾವೆ. ಅಂಥ ಪರಿಸ್ಥಿತಿಯಲ್ಲಿ ನೀವು ನೀರು ಎತ್ತರೆ ಅನ್ಯಾಯ ಮಾಡಿದ್ರೆ ಕೂಡಲೇ ನೀರು ಎತ್ತಬೇಕು. ಜೊತೆಗೆ ಇನ್ನೇನು ಇನ್ನೊಂದೇನು ಅಂತಂದರೆ, ನೀವು ಕಾವೇರಿ ನೀರು ಹರಿಸ್ತಾನೆ, ಕಾವೇರಿ ನೀರ ಕೊಡ್ದೇ ನೀವು ಮತದಾನ ಕೇಳ್ಕೊಂಡು ಹಳ್ಳಿಗಳಿಗೆ ಬಂದರೆ ನಾವು ಮತದಾನ ಬಹಿಷ್ಕರಿಸುವಂಥ ನಿರ್ಣಯನೂ ಸುಧಾ ಕೈಗೊಳ್ತಾ ಇದ್ದೀವಿ. ಆ ಕಾರಣದಿಂದ ಜಿಲ್ಲೆಯ ಜನಕ್ಕೆ ಅನ್ಯಾಯ ಮಾಡಿದಂಥ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಈ ಕೂಡಲೇ ಜಿಲ್ಲೆಯ ಜನಕ್ಕೆ ನೀರು ಕೊಡಬೇಕು, ಜನ ಜಾನುವಾರುಗಳು ಉಳಿಸ್ಕೊಳ್ಬೇಕು. ಏನು ಈ ಒಂದು ಕ್ಷಾಮ ಮತ್ತು ಈ ಒಂದು ಬರ ಪರಿಸ್ಥಿತಿಗೆ ರಾಜ್ಯ ಸರ್ಕಾರ ನೀರಿದ್ದು ಇವರೇ ಕಾರಣರಾದರು ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಮತ್ತು ಶಾಸಕರು. ಒಂದು ವೇಳೆ ನೀವೇನೋ ನೀರು ಎತ್ತಲಿಲ್ಲ ಅಂತಂದರೆ ನಾವು ಮತದಾನ ಬಹಿಷ್ಕರಿಸ್ತೀವಿ ಅಂತ ಈ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಸ್ತಾ, ಏನು ನಾವು ಬರೀ ಮರ್ಲಿಂಗದೊಡ್ಡಿ ಮತ್ತು ಹೊಸಮೂದೊಡ್ಡಿ ಒಂದಲ್ಲ ಮಾಡಿದ್ರಲ್ಲ, ಈ ಜಿಲ್ಲೆಯ ಅಸ್ಮಿಯತೆ ವಿಚಾರದಲ್ಲಿ ಇಡೀ ಜಿಲ್ಲೆ ಜನ ಪ್ರತಿ ಹಳ್ಳಿಗಳಲ್ಲಿ ಒಂದು ಪ್ರತಿಭಟಿಸುವ ಮುಖಾಂತರ ನಮ್ಮ ಹಕ್ಕ ನಾವು ಪಡ್ಕೊಳ್ಬೇಕು. ನಮ್ಮ ಹಿಂದಿನ ನಮ್ಮ ಹಿಂದಿನ ಜನಾಂಗ ಏನು ಕಾವೇರಿ ವಿಚಾರ ಬಂದಾಗ ಪ್ರತಿಭಟಿಸಿತ್ತೋ ಆ ಒಂದು ಹೋರಾಟದ ಕಿಚ್ಚು ಜಿಲ್ಲೆಯ ಜನಗಳಲ್ಲಿ ಕಡಿಮೆ ಆಗಿದೆ. ಇದು ನಮ್ಮ ಅಸ್ಮಿಯತೆ ವಿಚಾರ. ಪ್ರತಿ ಹಳ್ಳಿಗಳಲ್ಲಿ ಪ್ರತಿಭಟಿಸುವ ಮುಖಾಂತರ ಏನು ರಾಜ್ಯ ಸರ್ಕಾರಕ್ಕೆ ಒಂದು ಬಿಸಿ ಮೂಡಿಸುವಂಥ ಕೆಲಸನ ನಮ್ಮ ಮಂಡ್ಯ ಜಿಲ್ಲೆ ರೈತರುಗಳು ನಾವೆಲ್ಲ ಮಾಡಬೇಕು ಅಂತ.
ಮಂಡ್ಯ ಜಿಲ್ಲೆ ಒಂದು ರೈತ ಹಿತರಕ್ಷಣಾ ಸಮಿತಿ ಇದ್ದಾಗ ಈ ಒಂದು ಮಂಡ್ಯ ಜಿಲ್ಲೆಯನ್ನು ಕಾಪಾಡುವಂಥ ವ್ಯವಸ್ಥೆ ರೂಪಿತವಾಗಿತ್ತು. ಇವತ್ತು ಇದು ಸುಪ್ರೀಂ ಕೋರ್ಟಿಗೆ ಹೋಗಿರೋದ್ರಿಂದ ಸುಪ್ರೀಂ ಕೋರ್ಟಿಂದ ಕೇಸನ್ನು ವೆಕೇಟ್ ಮಾಡಿಸಿ ಇದನ್ನು ರಾಜ್ಯ ಸರ್ಕಾರಗಳ ವ್ಯಾಪ್ತಿಗೆ ಬಂದಾಗ ಮಾತ್ರ ಇದಕ್ಕೆ ಒಂದು ಪರಿಹಾರ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ನೀರು ನಮ್ಮ ಹಕ್ಕು ಅನ್ನೋದರಲ್ಲಿ ನಾವು ಇದರಲ್ಲಿ ತಾರತಮ್ಯ ಮಾಡುವಷ್ಟಿಲ್ಲ. ನಮ್ಮ ಸರ್ಕಾರ ನಮ್ಮ ನೀರು ನಮ್ಮ ಹಕ್ಕು ನಮ್ಮ ಕಾವೇರಿ ಅಂತ ಯಾಕೆ ಹೇಳೋಕ್ಕಾಗ್ತಾ ಇಲ್ಲ ಅವ್ರ ಕೈನಲ್ಲಿ?
ಅಂದರೆ ಸರ್ಕಾರ ರಾಜಕೀಯವಾಗಿ ಪಿತೂರಿ ಮಾಡಿ ಬೇರೆ ರಾಜ್ಯಗಳಿಗೆ ಈಲ್ಡಾಗಿ ತಮ್ಮ ಅಧಿಕಾರಕ್ಕೋಸ್ಕರ ಬದುಕ್ತಾ ಇದೆಯೇ ಹೊರತು ರೈತರನ್ನ ಒಂದು ಮೇಲ್ದರ್ಜೆಗೆ ತರುವಂಥ ವ್ಯವಸ್ಥೆನ, ರೈತರನ್ನ ಒಳ್ಳೆ ರೀತಿಯಲ್ಲಿ ರೂಪಿಸುವಂಥ ಒಂದು ವ್ಯವಸ್ಥೆನ ಸರ್ಕಾರ ರೂಪಿಸೋದ್ರಲ್ಲಿ ವಿಫಲವಾಗಿದೆ. ಇಂಥ ಸರ್ಕಾರಗಳಿಗೆ ಮಂಡ್ಯ ಜಿಲ್ಲಾ, ಮೈಸೂರು ದಕ್ಷಿಣ ಭಾಗದ ಎಲ್ಲ ಜನರುಗಳ ಧಿಕ್ಕಾರ ಇರ್ತದೆ. ಇವರು ಯಾವುದೇ ಒಂದು ಕಾರ್ಯಚಟುವಟಿಕೆ ತಗೊಂಡ್ರು ಕೂಡ ಬೇಸಿಕ್ ರೈತ ಒಂದು ಬೇಸಿಕ್ಕು ಈ ದೇಶಕ್ಕೆ. ದೇಶದಲ್ಲಿ ಪಂಚಭೂತಗಳ ಸೃಷ್ಟಿಯಾಗೋಕೆ ಮೊದಲನೇ ಮನುಷ್ಯ ಹೊಟ್ಟೆಗೋಸ್ಕರ ಬದುಕೋಕ್ಕೋಸ್ಕರ ಒಂದು ಜ್ಞಾನನ ಕಲ್ಪಿಸ್ಕೊಂಡಂಥ ಒಂದು ವ್ಯವಸ್ಥೆ. ಈ ವ್ಯವಸ್ಥೆನೇ ಇಲ್ಲದೆ ಬದುಕು ಎಲ್ಲಿದೆ? ಹಣನ ಏನು ತಿಂತಾರ ಸರ್ ಇವರು? ಮೊನ್ನೆ ಮೊನ್ನೆ ಎಲ್ಲ ರಾಜಕೀಯ ವ್ಯಕ್ತಿಗಳು ಹೇಳ್ತಾರೆ ನಾವು ರೈತರ ಪರ, ರೈತರ ಪರ, ರೈತರ ಪರ ಅಂತ. ಎಲ್ಲಿದೆ ಇವರು ರೈತರ ಪರ?
ಕೈ ಕೈ.
ರೈತರ ಪರ ಇಲ್ಲ ಸರ್ ಇವರು. ಅವ್ರದ್ದೇ ಆದಂಥ ಆಸ್ತಿ ಮನೆ ಮಠಗಳನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ನಮ್ಮನ್ನು ರೈತರನ್ನ ಬಲಿ ಕೊಡ್ತಾ ಇದ್ದಾರೆ. ರೈತರ ಕಷ್ಟ ಏನಿದೆ ಅನ್ನೋದನ್ನು ಅವರು ಗಮನಿಸಲಿಲ್ಲ. ನಾವು ಯಾರು ಕೋಟಿಗಟ್ಟಲೆ ಲಕ್ಷ ದುಡ್ಡೇ ನೋಡಿಲ್ಲ. ಈಗ ಮೊನ್ನೆ ಮೊನ್ನೆ ಅವರೆಲ್ಲ ದುಡ್ಡು ಅವ್ರನ್ನ ಒಂದು ಇದನ್ನ ಇನ್ಕಮ್ನ ಕೊಟ್ಟಾಗ ನೋಡಿದ್ರೆ ನಮಗೆ ಭಯ ಆಗ್ತದೆ. ಎಲ್ಲಿ ಬಂತು ಇವರಿಗೆ ಈ ದುಡ್ಡು? ನಮ್ಮ ರೈತರ ಬೆವರಿನ ದುಡ್ಡು, ರೈತರ ರಕ್ತದ ದುಡ್ಡು ಇದು. ಈ ದುಡ್ಡಿನಲ್ಲಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ನಮ್ಮ ಎದೆ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಕಾವೇರಿನಲ್ಲಿ ಅಷ್ಟೋ ಇಷ್ಟೋ ನೀರಿದೆ. ಆ ನೀರನ್ನ ಇವತ್ತು ನೀರೇ ಇಲ್ಲದೇ ಒಣಗಾಡಲ್ಲಿ ಸಾಯ್ತಾ ಕ್ರಿಮಿಕೀಟಗಳಂಥದ್ದು ಸಾಯ್ತಾ ಇದೆ. ಇವರಿಗೆ ಕರುಣೆ ಏನು ಬೇಕಿಲ್ವಾ ಸರ್? ಇವರಿಗೆ ಪ್ರಾಣಿ ಪಕ್ಷಿಗಳೆಲ್ಲ ಎಲ್ಲ ಸಿಟಿರ ಬಗ್ಗೆ ಸೂಕ್ತವಾದ ಗಮನನ ಕೊಟ್ಟು ಸರ್ಕಾರಕ್ಕೆ ವರದಿನ ಕೊಡಬೇಕು ಸರ್. ಸರ್ಕಾರ ಈ ಕೂಡಲೇ ಈ ವರದಿನ ಅನುಷ್ಠಾನಕ್ಕೆ ತಂದು ನಮ್ಮನ್ನು ಸೌ ನಮ್ಮನ್ನು ಗಮನಿಸಲಿಲ್ಲ ಅಂದರೆ ಇದರ ವಿರುದ್ಧ ಇಡೀ ಕರ್ನಾಟಕ ರಾಜ್ಯ ದಂಗೆ ಏಳೋದ್ರಲ್ಲಿ ತಪ್ಪೇನಾಗೋದಿಲ್ಲ.
ಈ ಸಂದರ್ಭದಲ್ಲಿ ಮುಖಂಡರಾದ ಯೋಗೇಶ್, ರಾಜೇಶ್, ಅನಿಲ್, ಮೋಹನ್, ಬೋರಪ್ಪ, ಶಿವಲಿಂಗೇಗೌಡ, ರಾಮಲಿಂಗೇಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.